ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಯಾರಾದ್ರೂ ಕೂಡ ಡ್ರೈವಿಂಗ್ ಮಾಡ್ತಾರಣ? ಹಿಂಗೆ ಕೇಳಿದ್ರೆ ಗೊತ್ತಾಗಲ್ಲ, ನಾವು ಚೆಕ್ ಮಾಡಿದ್ರೆ ಗೊತ್ತಾಗತ್ತ. ಸೊ ದಯವಿಟ್ಟು ಅದನ್ನ ಬಿಡ್ರಿ. ಆಟೋ ನಿಮ್ಮ ಪಾತ್ರ ಬಹಳ ಇಂಪಾರ್ಟೆಂಟ್ ಇದೆ. ನೀವು ಮನಿ to money, door to door ಒಬ್ಬ ವ್ಯಕ್ತಿಯನ್ನ, ಒಬ್ಬ ಪ್ಯಾಷನ್ ತಲುಪಿಸುವಂತ ಕೆಲಸ ನೀವೆಲ್ಲ ಮಾಡ್ತಾ ಇದ್ರಿ. ಪ್ರತಿಯೊಂದು ಊರಾಗ ಯಾವ ಮನೆಯಲ್ಲೆಲ್ಲ ಗೊತ್ತಿದಾವ ನಿಮ್ಗೆ. ಸೊ ನಿಮ್ಮ ಮೇಲೆ ಜವಾಬ್ದಾರಿ ಇರ್ತದ, ಒಂದು ಹೆಣ್ಮಗು ಇರ್ಬೋದು.
ಇನ್ಶೂರೆನ್ಸ್ ಇವೆಲ್ಲ ಪಕ್ಕ ಇಟ್ಕೊಳ್ರಿ. ಈಗ ನೆಕ್ಸ್ಟ್ ಇದರಿಂದ ನಾಳೆಯಿಂದ ಮತ್ತೆ ಅದನ್ನು ಕೂಡ ಸ್ಟಾರ್ಟ್ ಮಾಡ್ತೀನಿ. ಏನು ನಿಮ್ದು ಯಾರು ಡಿ ಎಲ್ ಅದಾವ, ಯಾರ್ಯಾರು ಇನ್ಶೂರೆನ್ಸ್ ಅದಾವ ಎಲ್ಲ ಚೆಕ್ ಮಾಡ್ತೀವಿ. ಸಿಕ್ಕರೆ ಮಾತ್ರ ಡೆಫಿನೆಟಾಗಿ ಫೈನ್ ಮಾಡ್ತೀವಿ, ಸರಿನಾ? ಅದೊಂದು ಅರ್ಥ ಮಾಡ್ಕೊಳ್ರಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಠಾಣಾ ವತಿಯಿಂದ ಆ ಒಂದು ರಸ್ತೆ ಸುರಕ್ಷತಾ ಸಪ್ತಾಹ ಅಂಗವಾಗಿ ನಿಮ್ಮೆಲ್ಲರಿಗೂ ಕರೆಸಿ ಒಂದು ಸಂಚಾರ ಸುಗಮದ ಬಗ್ಗೆ ವ್ಯವಸ್ಥೆ ಯಾವ ರೀತಿ ಇರುತ್ತದೆ ಅದ್ರ ಬಗ್ಗೆ ತಿಳಿಸಿ ಹೇಳಬೇಕಂತ ಹೇಳಿ ನಾವೆಲ್ಲ ಕರೆಸಿದ್ದೀವಿ. ಸೊ ಪ್ರಮುಖವಾಗಿ ತಾವೆಲ್ಲರೂ ಆಟೋದವರು, ಆಟೋ ಮತ್ತು ಟಾಟಾ ಎ ಸಿ ಡ್ರೈವರ್ಗಳನ್ನು ಕರೆಸಿ ಒಂದು ತಿಳುವಳಿಕೆ ಹೇಳಬೇಕಂತೇಳಿ ನಾವೆಲ್ಲ ಮಾಡ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ನೀವು ಯಾವತ್ತೂ ಕೂಡ ರಸ್ತೆ ಮೇಲೆ ತಮ್ಮ ವಾಹನವನ್ನು ಚಲಾಯಿಸ್ಕೊಂಡು ಹೋಗೋರು ಎವ್ರಿ ಟೈಮ್ ಅದರ ಮೇಲೆ ನಿಮ್ಮ ಜೀವನ ನಡೀತದ, ಉಪಜೀವನ ಸಾಗಿಸ್ತದ, ಹೌದಾ? ಸೊ ನೀವು ಹಾಕಿರುವಂಥ ಬಟ್ಟೆ ಖಾಕಿನೇ, ನಾವು ಕೂಡ ಖಾಕಿ ಬಟ್ಟೆನ ಹಾಕ್ತಾ ಇದೀವಿ. ಸೊ ನಮ್ದೆಷ್ಟು ಜವಾಬ್ದಾರಿ ಇದೆಯೋ ಒಂದು ಸಂಚಾರ ಸುವ್ಯವಸ್ಥೆ ಕಾಪಾಡಲಿಕ್ಕೆ, ಅಷ್ಟು ಕೂಡ ನಿಮ್ದು ಕೂಡ ಆ, ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಅಥವಾ ಸಂಚಾರ ವ್ಯವಸ್ಥೆ ಕಾ ಸುವ್ಯವಸ್ಥೆ ಕಾಪಾಡಲಿಕ್ಕೆ ನಿಮ್ದು ಕೂಡ ಅಷ್ಟೇ ಜವಾಬ್ದಾರಿ ಇದೆ. ಒಪ್ತೀರಾ? ಸೊ ಯಾಕಂತಂದ್ರೆ ನೀವು ನಾವು ಪಿ ಎಸ್ ಐ ಅಥವಾ ನಮ್ಮ ಯಾವ ಅಧಿಕಾರಿಗಳು ಪೊಲೀಸ್ ನೋಡಿದ ತಕ್ಷಣ ಮೇಲೆ ಒಂದು ಶರ್ಟ್ ಹಾಕೊಂಡ್ ಬರೋದು, ಕೆಳಗಡೆ ಪ್ಯಾಂಟ್ ಹಾಕ್ಲಾರ್ದಂಗೆ ಇರೋದು ಅಸಹ್ಯ ಆಗತ್ತಲ್ಲ. ನಾವು ಪೊಲೀಸ್ ಅದೇ ರೀತಿ ಮಾಡಿದ್ರೆ ಏನಂತಾರೆ ಜನ ನಮ್ಮನ್ನ, ಅಸಹ್ಯ ಕಾಣ್ತಿದ್ದಿಲ್ಲ. ಸೊ ಅದಕ್ಕೆ ನೀವು ಕೂಡ ನೀಟಾಗಿ ಯೂನಿಫಾರ್ಮ್ ಹಾಕೊಂಡು, ಚೆಂದಾಗಿ ಶುಭ್ರವಾದ ನಿಮ್ಮ ಯೂನಿಫಾರ್ಮ್ ಬಟ್ಟೆ ಹಾಕೊಂಡು, ಚೆಂದಾಗಿ ಡ್ರೈವಿಂಗ್ ಮಾಡಿಕೊಂಡು ನೀವು ನಮ್ಮ ಬೊಮ್ಮನಹಳ್ಳಿ ಊರಿಗೆ ಒಳ್ಳೆ ಡ್ರೈವರ್ಗಳು, ಒಳ್ಳೆ ಆಟೋದವ್ರು ಇದಾರಪ್ಪ ಅನ್ನುವಂಥ ಸಂದೇಶನ ಯಾಕೆ ಕೊಡುವಾರ ನೀವು? ಎಲ್ಲಾರ ಕಡೆ ಯೂನಿಫಾರ್ಮ್ ಇದಾವ ಇದಾವಲ್ಲ, ಆದ್ರೂ ಕೂಡ ಹಾಕೊಳ್ಳಲ್ಲ. ಹಾಕೊಂಡ್ರೆ ಏನ್ ತೊಂದ್ರೆ ಆಕೈತಿ? ಸೊ ಅದು ಆ ಯೂನಿಫಾರ್ಮ್ ನಿಮ್ಗೆ ಜೀವನಕ್ಕೆ, ಒಂದು ಉಪಜೀವನಕ್ಕೆ ನಿಮ್ಗೆ ದಾರಿ ಮಾಡ್ಕೊಡ್ತಾ ಇದೆ. ಒಂದು ಆಟೋ ಇರ್ಬೋದು, ಟಾಟಾ ಏಸ್ ಇರ್ಬೋದು, ಮತ್ತೊಂದು ಇರ್ಬೋದು. ಸೊ ಅದಕ್ಕೆ ಯೂನಿಫಾರ್ಮ್ ನೀವು ನೀಟಾಗಿ ಹಾಕೊಂಡು ಬಂದ್ರ ಎಲ್ಲರೂ ಜನ ಕೂಡ ಒಂದು ಸಂತೋಷದಿಂದ, ಒಂಥರ ಭದ್ರತೆಯಿಂದ ನಿಮ್ಮ ಆಟೋವನ್ನ ಕೂಡ ಗುರುತಿಸಿ ಬರ್ತಾರ. ಅವರೇ ಫೋನ್ ಮಾಡಿ ನೀನು ನೀನು ಬಾರಪ್ಪ ನಮ್ಮ ಮನೆಗೆ ಆಟೋ ಅಂತ ಹೇಳಿ ಕರೆಸ್ತಾರ ಕರೆಸ್ತಾರ ನಿಮ್ಗೆ. ಸೊ ಆ ರೀತಿ ವ್ಯವಸ್ಥೆ ಇರ್ತದ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನೀವು.
Not only uniform, so day time ಅಲ್ಲಿ ಇರ್ಬೋದು ಅಥವಾ ನೈಟ್ ಟೈಮಲ್ಲಿ ಇರ್ಬೋದು. ಕೆಲವೊಬ್ರು ನೈಟ್ ಟೈಮಲ್ಲಿ ಕೂಡ ಪಾಳಿ ಪ್ರಕಾರ ನೀವೆಲ್ಲ ಹಚ್ಚಿರ್ತೀರಿ. ಸೊ ಎಲ್ಲ ಊರಲ್ಲಿ ಕೂಡ ನೋಡಿದ್ದೀನಿ ನಾನು. ಅದೇ ರೀತಿ ಬೊಮ್ಮಳ್ಳಿ ಕೂಡ ನೀವು ಮಾಡ್ತೀರಿ ಅಂತ ನಾನು ಅನ್ಕೊಂಡಿನಿ. ಬಟ್ ನೈಟ್ ಟೈಮಲ್ಲಿ ಕೂಡ ನೀವೇನು ಆಟೋಗಳು ನಿಲ್ಲಿಸ್ತಿರಲ್ಲ, ನಿಲ್ಲಿಸುವಾಗ ಕೆಲವೊಬ್ರು ವ್ಯಕ್ತಿಗಳು ಯಾರೋ ನಮ್ಮ ಊರಿಗೆ ಪರಿಚಯ ಇಲ್ಲ ಅಂತ ವ್ಯಕ್ತಿಗಳು ಬಂದು ಆಟೋದಾಗ ಕೊಡ್ತಾರ, ಏನೋ ಒಂದು ಅಫೆನ್ಸ್ ಮಾಡಿ ಯಾವುದೋ ಒಂದು ಮನೆ ಕಳ್ತನ ಮಾಡಿ ಓಡ್ ಹೋಗ್ಬಿಡ್ತಾರ. ಸೊ ಅಂಥವ್ರನ್ನ ನೀವು ಗುರುತಿಸಿ ಸೊ ನಮಗೆ ತಿಳಿಸಿ ಹೇಳಿ, ನಮಗೆ ಹೇಳಿಲ್ಲಪ್ಪ ಅಂದ್ರೆ ಪೊಲೀಸ್ ಕೂಡ ಯಾರಾದ್ರೂ ಹೇಳಿದ್ರು ಕೂಡ, ಸರ್ ಯಾಕೋ ಸಸ್ಪೆಕ್ಟ್ ಇದೆ ಸರ್, ಇಂಥವ್ರು ಆಟೋದಾಗ ಬಂದಿದ್ರು, ಹಿಂಗೆ ಹಿಂಗೆ ಬಸ್ ಈ ತರ ಬಸ್ ಹತ್ತು ಹೋಗಿದ್ದಾರೆ ಅಂತ ಹೇಳಿ ನಮ್ಗೆ ಹೇಳಿದ್ರೆ ಅದು ಬಸ್ಸನ್ನ ನಾವು ಯಾವ್ದು ಬಸ್ಸು ಎಲ್ಲಿ ಯಾವ ಆಟೋ ಅಂತ ನಾವು ಕಂಡುಹಿಡಿಬಹುದು. ನಾಳೆ ಅವ್ರನ್ನ ನಾವು ಡಿಟೆಕ್ಷನ್ ಮಾಡಬಹುದು. ಸೊ ಈ ರೀತಿ ನೀವು ನಮ್ಮ ಪೊಲೀಸ್ ಕೋಆಪರೇಷನ್ ಕೊಟ್ಟಿದ್ದೆ ಆದ್ರೆ ಸಮಾಜ ಸುಧಾರಣೆ ಮಾಡುವಂತ ಕೆಲಸವನ್ನು ಕೂಡ ನಾವು ನೀವು ಕೂಡ ಮಾಡಬಹುದು. ಮಾಡಕ್ಕಾಗ್ತದ? ಎಷ್ಟು ಇನ್ಫಾರ್ಮೇಶನ್ ನಮಗೆ ಕೊಟ್ಟಿರಪ್ಪ ನೀವು? ಇಲ್ಲಲ್ಲ? ಯಾಕೆ ಹೆದರಿಕೆ ಐತ್ರ ಪೊಲೀಸ್ ಇಲಾಖೆ ಬಗ್ಗೆ? ಎಲ್ಲ ನಿಮ್ಮ ಹೆಸರು ಇಲ್ಲ ಹೇಳ್ಬಿಡ್ತೀವಿ ಅನ್ನುವಂಥದ್ದು ಭಯ ಐತ್ರ? ಇಲ್ಲಲ್ಲ? ಸೊ ಅಲ್ರಿ, ನಮ್ಮ ಮನೆ ಕಳ್ತನ ನಮ್ಮ ಊರಿಗೆ ಬಂದು ಬೇರೆ ಯಾರೊಬ್ಬ ವ್ಯಕ್ತಿಗಳು ಬಂದು ಕಳ್ತನ ಮಾಡ್ಕೊಂಡು ಹೋಗ್ತಾರ, ಅವರಿಗೆ ನಾವು ಮತ್ತೆ ರೈಲ್ವೆ ಸ್ಟೇಷನ್ ಇಳಿದ್ಬಿಟ್ಟು ರೈಲ್ವೆ ಇಳಿದು ಹತ್ಕೊಂಡು ಹೋಗ್ಬಿಡ್ತಾರ ಅನ್ನೋಂಥ ಸಸ್ಪೆಕ್ಟ್ ಏನಾದ್ರು ಕಂಡು ಬಂದಿದ್ದೆ ಆದ್ರ ನೀವು ದಯವಿಟ್ಟು ನಮ್ಗೆ ತಿಳಿಸ್ರಿ, ನಾವು ನಿಮ್ ಜೊತೆ ಇರ್ತೀವಿ. ಯಾವುದೇ ಕಾರಣಕ್ಕೆ ಇಂಥ ಆಟೋದವ್ರು ನಮ್ಗೆ ಹೇಳ್ಯಾರಪ್ಪ ಹಿಂಗ್ ಮಾಡ್ಯಾರಪ್ಪ ಅಂತ ಕೂಡ ನಾವು ಯಾವತ್ತೂ ಕೂಡ ಹೇಳಲ್ಲ. ಅರ್ಥ ಅರ್ಥ ಆಯ್ತಾ? ಜೊತೆಗೆ ಸಂಚಾರ ಬಗ್ಗೆ ನಿಮ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಕೆಲವೊಬ್ಬರು ಸ್ಕೂಲ್ ಹುಡುಗರುಗಳು ನೀವೆಲ್ಲ ಆಟೋದಲ್ಲಿ ಅಥವಾ ಇದರಲ್ಲಿ ಕರ್ಕೊಂಡು ಹೋಗ್ತಾ ಇರ್ತೀರಿ. ನಿಮ್ಮ ಸ್ಕೂಲ್ ಬ್ಯಾಗ್ಗಳನ್ನ ಎಲ್ಲಿ ಹಾಕಿರ್ತೀರಿ ನೀವು ವಿಚಾರ ಮಾಡ್ರಿ. ಎಲ್ಲಿ ಹಾಕಿರ್ತೀರಿ? ಹೌದಾ? ಆಟೋ ಇರೋದಲ್ಲಿ, ಬ್ಯಾಗ್ ಹಾಕೋದಲ್ಲಿ ನಿಮ್ಗೆ ಎಂತ ಬ್ಯಾಗ್ ಹಾಕಿರ್ತಾರೆ, ಒಂದೇ ಕಡೆ ಬ್ಯಾಗ್ ಎಲ್ಲ ವಜ್ಜಿ ಮಾಡಿ ಒಂದೇ ಕಡೆ ಪಲ್ಟಿ ಆಗುವಂತರ ಆ ಒಂದು ಆ ಒಂದು ಅಭಾಸ ಆಗತ್ತೆ ಎಲ್ಲರಿಗೆ. ಏನೋ ಎಲ್ಲಾ ವಜ್ಜಿ ಕೂಡ ಎಲ್ಲಾ ವೇಟ್ ಕೂಡ ಒಂದೇ ಕಡೆ ಹಾಕಿದ್ರೆ ನಾಳೆ ಏನಾದ್ರು ವೇಟ್ ಎಷ್ಟಿರ್ತದೆ ಆಟೋದು, ಎಲ್ಲರೂ ಒನ್ ಟೈಪ್ ಲೆಫ್ಟ್ ಸೈಡಿಗೆ ಎಲ್ಲರೂ ಹಾಕಿ ನಾವು ಅಥವಾ ರೈಟ್ ಸೈಡ್ ಒಂದ್ ಕಡೆ ಹಾಕಿ ನಾವು ಕುತ್ಕೊಂಡ್ಬಿಟ್ಟಿದ್ದೆ ಆದ್ರೆ ನಾಳೆ ಏನಾದ್ರೂ ಆಟೋ ಪಲ್ಟಿ ಆತು, ಸೊ not only you, ಪಾಪ ಮಕ್ಕಳ ಗತಿ ಏನು ಸಫರ್ ಆಗತ್ತಲ್ಲ. ಸೊ ಅದಕ್ಕೆ ನೀವು ದಯವಿಟ್ಟು ಹೇಳ್ತಾ ಇದ್ದೀನಿ ನಾನು, ಅನಾವಶ್ಯಕವಾದಂತ ಒಂದು ನಿಮ್ಗೆ ಏನೋ ಒಂದು ಒಂದು ರೂಪಾಯಿ ಎರಡು ರೂಪಾಯಿ ಹೆಚ್ಚು ಸಿಗತ್ತಾ, ನೂರ ಎರಡು ರೂಪಾಯಿ ಹೆಚ್ಚು ಸಿಗತ್ತಾ ಅಂತ ಹೇಳಿ ಉಯ್ ಅಂತೇಳಿ ಎಲ್ಲ ಜನರು ಹಾಕೊಂಡು ಅಥವಾ ಮಕ್ಕಳು ಹಾಕೊಂಡು ಹೋಗುವಂತ ಕೆಲಸ ಮಾಡಬೇಡ್ರಿ. ನಾಳೆ ಏನಾದ್ರೂ ಎಷ್ಟು ಪರ್ಮಿಷನ್ ಇದೆ ಆಟೋದಲ್ಲಿ ಅಷ್ಟೇ ಪರ್ಮಿಟ್ ನೀವು ಆ ಒಂದು ಮಕ್ಕಳನ್ನ ಆ ಒಂದು ಪ್ಯಾಸೆಂಜರ್ ಹಾಕೊಂಡು ಅಂದ್ರೆ ನಿಮಗೆ ಇನ್ಶೂರೆನ್ಸ್ ಕ್ಲೇಮ್ ಆಗ್ತದೆ, ಇಲ್ಲಾಂದ್ರೆ ಆಗುದಿಲ್ಲ. ಕೆಲವೊಬ್ರು ಸಿಟಿ ಲಿಮಿಟ್ ಅಷ್ಟ ಆಟೋ ಇರ್ತದ, ಅದನ್ನ ಬಿಟ್ಬಿಟ್ಟು ಹಳ್ಳಿಗಳಲ್ಲಿ ತಗೊಂಡೋಗ್ತೀರಿ. ನಾಟ ನಾನು ಟಮ್ ಟಮ್ ಬಗ್ಗೆ ಹೇಳ್ತಾ ಇಲ್ಲ, ಆಟೋಗಳ ಬಗ್ಗೆ. ಆಟೋಗಳು ಕೂಡ ಒಂದು ಲಿಮಿಟ್ ದಾಟಿ ಕೂಡ ನೀವು ಬೇರೆ ಬೇರೆ ಹಳ್ಳಿಗೆ ನೀವು ಪ್ಯಾಸೆಂಜರ್ ಕರ್ಕೊಂಡ್ಬರುವಂತದ್ದು ಮಾಡುವಂತದ್ದಾದ್ರ ನಾಳೆ ಅಲ್ಲಿ ಏನಾದ್ರೂ ಅನಾಹುತ ಆತು, ಅದು ಇನ್ಶೂರೆನ್ಸ್ ಕ್ಲೇಮ್ ಆಗಲ್ಲ ನಿಮ್ಗೆ. ನೀವೇ ಬೇರೆ ಮಾಡ್ಬೇಕಾಗತ್ತ. ಆಟೋ ಮಾರಿದ್ರು ಕೂಡ ಇನ್ಶೂರೆನ್ಸ್ ತುಂಬಾಕಾಗಲ್ಲ, ನಿಮ್ಮ ಆಸ್ತಿ ಜಪ್ತ ಜಪ್ ಆಗ್ತದ. ನಿಮ್ಮ ಮನೆ ಮಠ ಇದ್ರು ಕೂಡ ಅದಕ್ಕೂ ಅದ್ರ ಮೇಲೆ ಕೂಡ ಇನ್ಶೂರೆನ್ಸ್ ಕ್ಲೇಮ್ ಮಾಡ್ತಾರ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಒಂದೇನಾದ್ರೂ ನಿಮ್ಮ ಗಾಡಿ ಒಳಗೆ ಆಟೋ ಇಲ್ಲ, ಆಟೋ ಆಟೋದವ್ರಿಗೆ ಲೈಸೆನ್ಸ್ ಇಲ್ಲ, ನಿಮ್ಮ ಡ್ರೈವರ್ಗೆ ಲೈಸೆನ್ಸ್ ಇಲ್ಲ, ಅಥವಾ ಯಾವುದೋ ಒಂದು ಇದರಲ್ಲಿ ಒಂದು ಇನ್ಶೂರೆನ್ಸ್ ಇಲ್ಲ, ಏನು ಇಲ್ಲಪ್ಪ ಅಂತಂದ್ರೂ ಕೂಡ ನಾಳೆ ನಿಮ್ಗೆ ಬರುದು ಏನಾದ್ರೂ ಅನಾಹುತ ಆದ್ರೆ ನಿಮ್ ತಲೆ ಮೇಲೆ ಬರ್ತೈತಿ, ಇದು ಗೊತ್ತಿರ್ಲಿ. ಸೊ ಏನೋ ಯಾವುದೋ ಆಟೋನ ಬೇರೆಯವ್ರ ಹೆಸರಲ್ಲೇ ತಗೊಂಡಿರ್ತೀರಿ, ನೀವು ತಗೊಂಡಿರ್ತೀರಿ ಅಥವಾ ಬೇರೆ ತಗೊಂಡಿರ್ತಾರ, ಅದು ಯಾವತ್ತು ತಗೊಂಡಿರ್ತಾನ ಅವನ ಹೆಸರು ಇರ್ತೈತಿ ಹೊರತಾಗಿ ನಿಮ್ಮ ಹೆಸರು ಮಾಡಕ್ ಮಾಡ್ಕೊಳಕ್ ಹೋಗಲ್ಲ ನೀವು. ಎಷ್ಟೋ ನಮ್ಮಲ್ಲಿ ಕೇಸ್ಗಳು ಬಂದವು. ಏನು ಎರಡ್ ಸಾವಿರದ ಹದಿನಾರಲ್ಲಿ ಹದಿನೈದರಲ್ಲಿ ನೀವು ನಾನಾ ಖರೀದಿ ಮಾಡಿನಪ್ಪ ಅನ್ನೋ ನಿಮ್ಮ ಭಾವನೆ ಇರ್ತೈತಿ. ಬಟ್ ಆರ್ ಸಿ ಯಾರು ಇರ್ತಾರ? ಓನರ್ ಇರ್ತಾರ. ನಾಳೆ ಏನಾದ್ರೂ ಅವನಿಗೆ ಆಗ್ಲಿ ಬಿಡು ಅಂತ ಹೇಳಿ ಹೆಂಗ್ ಬಿಟ್ಟಿರ್ತಾರ? ಹ್ಞೂ ಅಂತ ನೋಡುವ. ಹಂಗಲ್ಲದು. ಏನು ನೀವು ಆ ಒಂದು ಪರ್ಚೇಸ್ ಮಾಡಿರ್ತಾರ, ಆಟೋ ಇರ್ಬೋದು, ಟಾಟಾ ಏಸ್ ಇರ್ಬೋದು, ಅದರದ್ದು ಏನೋ ವೆಹಿಕಲ್, ಏನೋ ಎನಿ ವೆಹಿಕಲ್ ಇಮಿಡಿಯೇಟ್ ಆಗಿ ನಿಮ್ಮ ಹೆಸರು ತೋರಿ. ನಿಮ್ಮ ಹೆಸರು ತೆಗೆದುಕೊಂಡಾಗ ಮಾತ್ರ ಅದ್ರ ಜವಾಬ್ದಾರಿ ನಿಮ್ಮಲ್ಲಿ ಬರ್ತೈತಿ. ಇಲ್ಲ ಅಂತಂದ್ರ ಜವಾಬ್ದಾರಿ ಬಿಡಲ್ಲ ನಿಮ್ಗೆ. ಏನಾಗ್ಲಿ ಬಿಡಪ್ಪ, ನಾವು ಲೈಸೆನ್ಸ್ ಇನ್ಶೂರೆನ್ಸ್ ಕಟ್ಟಲ್ಲ ಬಿಡಲ್ಲ, ಏನ್ ಲೈಸೆನ್ಸ್ ಇಲ್ಲ ಏನಿಲ್ಲ ಹಂಗ ಹೊಡಿತೀವಿ ಅಂತ ಹೇಳಿ ನೀವು ಹೊಡ್ಕೊಂಡು ಹೋಗ್ತೀರಿ. ನಾಳೆ ಮತ್ತೊಂದಕ್ಕೆ ದಾರಿ ಮಾಡ್ಕೊಡ್ತೀರಿ, ಮತ್ತೆ ಆಗುವ ಅನಾಹುತಗಳು ನೀವೇ ಜವಾಬ್ದಾರಿ ಆಗ್ತೀರಿ ನಾಳೆ. ಅವಾಗ ಇವೆಲ್ಲ ಸಮಸ್ಯೆಗಳಿಗೆ ನೀವೆಲ್ಲ ನೀಟಾಗಿರ್ಬೇಕಪ್ಪ ಅಂದ್ರೆ ನೀವು ಎಲ್ಲ ಡಾಕ್ಯುಮೆಂಟ್ ಅಪ್ಡೇಟ್ ಇರಬೇಕು. ಜೊತೆಗೆ ಒಂದು ರಿಕ್ವೆಸ್ಟ್ ನಮ್ದಿದೆ, ನೀವು ಯಾರು ಆ ರೀತಿ ಮಾಡಿಲ್ಲಪ್ಪ ಅಂತ ಅನ್ಕೊಂಡಿನಿ. ಯಾರಾದ್ರೂ ಕೂಡ ಡ್ರೈವಿಂಗ್ ಮಾಡ್ತೀರಣ್ಣ? ಹಿಂಗೆ ಕೇಳಿದ್ರೆ ಗೊತ್ತಾಗಲ್ಲ, ನಾವು ಚೆಕ್ ಮಾಡಿದ್ರೆ ಗೊತ್ತಾಗತ್ತ. ಸೊ ದಯವಿಟ್ಟು ಅದನ್ನ ಬಿಡ್ರಿ. ಆಟೋ ನಿಮ್ಮ ಪಾತ್ರ ಬಹಳ ಇಂಪಾರ್ಟೆಂಟ್ ಇದೆ. ನೀವು ಮನಿ ಟು ಮನಿ, ಡೋರ್ ಟು ಡೋರ್ ಒಬ್ಬ ವ್ಯಕ್ತಿಯನ್ನ, ಒಬ್ಬ ಪ್ಯಾಷನ್ ತಲುಪಿಸುವಂತ ಕೆಲಸ ನೀವೆಲ್ಲ ಮಾಡ್ತಾ ಇದ್ರಿ. ಪ್ರತಿಯೊಂದು ಊರಾಗ ಯಾವ ಮನೆಯೆಲ್ಲ ಗೊತ್ತಿದಾವ ನಿಮ್ಗೆ. ಸೊ ನಿಮ್ಮ ಮೇಲೆ ಜವಾಬ್ದಾರಿ ಇರ್ತದ. ಒಂದು ಹೆಣ್ಮಗು ಇರ್ಬೋದು, ಒಂದು ವಯಸ್ಸಾದ ಒಂದು ಹೆಣ್ಮಗು ಇರ್ಬೋದು, ಒಂದು ಮಹಿಳೆ ಇರ್ಬೋದು, ಅಥವಾ ಅದು ಒಂದು ಆ, ವಯಸ್ಸಾದ ಒಂದು ಒಂದು ಹೆಣ್ಮಗಳು ಕೂಡ ಇರ್ಬೋದು. ಅವೆಲ್ಲಾನು ಕೂಡ ಜವಾಬ್ದಾರಿಯುತವಾಗಿ ನಿಮ್ಮ ಮೇಲೆ ಭರವಸೆ ಇಟ್ಟು ಆಟೋದಲ್ಲಿ ಬಂದು ಕೂಡಿ ನಮ್ಮ ಮನೆ ತಲುಪಿಸ್ತಾರ ಅಂತ ಹೇಳಿ ಬಂದಿರ್ತಾರ ಅವ್ರು. ಸೊ ನೀವು ಕೂಡ ಡ್ರೈವಿಂಗ್ ಮಾಡಿಬಿಟ್ರೆ ಅವ್ರ ಗತಿ ಹೆಂಗಾಗಬೇಕು? ಸೊ ದಯವಿಟ್ಟು ಕುಡಿಯಕ್ಕೆ ಹೋಗ್ಬೇಡ್ರಿ. ನಾಳೆ ಏನಾದ್ರು ಆ ರೀತಿ ಕ- ಕಂಡು ಬಂದಿದ್ದೆ ಆದ್ರ ನಾವು ನಮ್ಮ ಪಿ ಎಸ್ ಅವರು, ನಮ್ಮ ಪೊಲೀಸ್ ಇಲಾಖೆಯವರು ನಾವೇನ್ ಮಾಡ್ತೀವಿ, drunk and drive case register ಆಗಿ ನಮ್ಮ ಟ- ನಮ್ಮ ಆಟೋನ ಸೀಸ್ ಮಾಡ್ತೀವಿ. ಇದು ಮಾತ್ರ ಪಕ್ಕ. ಅನಾವಶ್ಯಕವಾಗಿ ಆ, ಏನೋ ನಮ್ದು ಒಂದು ಗ್ಯಾಂಗ್ ಬೇರೆ, ನಿಮ್ದೊಂದು ಟೀಮ್ ಬೇರೆ, ಅದೊಂದು ಟೀಮ್ ಬೇರೆ, ಇದು ಇಲ್ಲ. ಆಟೋ ಯೂನಿಯನ್ ಅಂದ್ರೆ ನೀವು ಒಂದೇ ಇರಬೇಕು, ಪೊಲೀಸ್ ಇಲಾಖೆಗೆ ನಮ್ ಗೌರವ ಕೊಟ್ಟಿರ್ಬೇಕು. ಜೊತೆಗೆ ನೈಟ್ ಯಾವ್ದು ಆಟೋ ಇರ್ತೈತಿ, ಆ ಆಟೋ ನಂಬರ್ ಅನ್ನ ಮತ್ತು ಮೊಬೈಲ್ ನಂಬರ್ ಡ್ರೈವರ್ ಅನ್ನ ಎರಡು ಕೂಡ ಆಟೋ ಡ್ರೈವರ್ ಮತ್ತು ಆಟೋ ಯಾವ್ದಲ್ಲಿ ನೈಟ್ ಸ್ಟ್ಯಾಂಡ್ ಇರುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ಸ್ಟೇಷನ್ಗೆ ಇನ್ಮೇಲೆ ನೀವೆಲ್ಲ ಮಾಹಿತಿ ಕೊಡಬೇಕಾಗ್ತದೆ. ನಮ್ಮ ದಶರಥ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಏನಾದ್ರೂ ನೈಟ್ ಅಲ್ಲಿ ಆಟೋ ಕಂಟಿನ್ಯೂಸ್ ಆಗಿ ಯಾವುದೇ ಸರ್ಕಲ್ ಇರ್ಬೋದು, ಅಲ್ಲಿ ಏನಾದ್ರೂ ನೀವು ನಿಲ್ಲಿಸುವಂತದ್ದು ನೀವು ಮಾಡಿದ್ದೆ ಮಾಡಿದ್ದೆ ಆದ್ರೆ ಇಂಥ ನೈಟ್ ಆಟೋ ಇವರು ತಮ್ಮ ಇವತ್ತು ನೈಟ್ ನಮ್ಮ ಪಾಳಿ ಇದೆ ಸರ್ ಅಂತ ಹೇಳಿ ನೀವೆಲ್ಲ ವಾಟ್ಸ್ಆಪ್ ಗ್ರೂಪ್ ಮಾಡ್ಕೋರಿ. ಅದ್ ಮಾಡಿಸ್ತೀನಿ ನಾನು, ಮಾಡಿಸಿ ಅದನ್ನ ನೀವು ಮೆಸೇಜ್ ಹಾಕುವಂತ ಕೆಲಸ ನೀವು ಮಾಡ್ಬೇಕು. ಮಾಡ್ತೀರ ಮೇಲಿಂದ. ಸೊ ಏನಾದ್ರೂ ತೊಂದರೆ ಆಗ್ತದ್ರೆ ಮತ್ತೆ ಸಮಸ್ಯೆ ಆಗತ್ತೆ. ಸೊ ಇದು ಆ, ಪೊಲೀಸ್ ಇಲಾಖೆ ನಮ್ಗೆ ನೀಡುವಂತ ಎಚ್ಚರಿಕೆ. ಮತ್ತೆ ನೀವು ಹೇಳ್ತಾ ಇರೋದಷ್ಟೇ, ನೀವು ನಾಳೆ ಪಾರ್ಕಿಂಗ್ ಬಗ್ಗೆ ನಮ್ಮ ಪಿ ಎಸ್ ಆರ್ ಅಂದ್ರು ಯಾವುದೇ ಕಾರಣಕ್ಕೂ ಕೂಡ ಪಾರ್ಕಿಂಗ್ ನಮ್ಮ ಇದು ಇಲ್ಲ, ಏನೋ ರಾಜಿ ಇಲ್ಲ. ನಮ್ ನೀಟಾಗಿ ಪಾರ್ಕಿಂಗ್ ವ್ಯವಸ್ಥೆ ಆಗ್ತಾ ಇರಬೇಕು. ಅದ್ರ ಬಗ್ಗೆ ನಾವು ತಿಂಗಳಾನ್ಗಟ್ಲೆ ಕಷ್ಟಪಟ್ಟಿದ್ದಾಗಿದೆ. ಈಗ ಹತ್ತಾರು ಸಲ ಮೀಟಿಂಗ್ ಮಾಡಾಗಿದೆ, ನಿಮಗೂ ಮಾಡಾಗಿದೆ, ಬೇರೆಯವರು ಕೂಡ ಮಾಡಾಗಿದೆ. ಈಗಾಗಲೇ ಬಸ್ ಪಾರ್ಕಿಂಗ್ ಅನ್ನ ಬೇರೆ ಬೇರೆ ಕಡೆ ನಿಲ್ಸಾ ನಿಲ್ಸ್ತಾ ಇದೀವಿ ನಾವು, ಅಲ್ಲೇ ಮಣ್ಣು ಹಾಕ್ತಾ ಇದೀವಿ. ಬಟ್ ಟ್ರಾಫಿಕ್ ಟ್ರಾಫಿಕ್ ಅಂತ ಹೇಳಿ ಎಲ್ಲರೂ ಕೂಡ ಅಂತ ಇದ್ರಿ. ಸ್ವಲ್ಪ ಮಟ್ಟಿಗೆ ಟ್ರಾಫಿಕ್ ಅವ್ರು ಕೂಡ ಸ್ವಲ್ಪ ಒಂದು ಹತೋಟಿಗೆ ಬಂದಿದ್ದು ನಾವು ಅನ್ಕೊಂಡಿವಿ. ಮತ್ತೆ ಇಲ್ಲೇನು ಕೂಡ ಒಂದು ಇದರಲ್ಲಿ ನಮ್ಮ ಜಂಕ್ಷನ್, ರೈಲ್ವೆ ಜಂಕ್ಷನ್ ಇದೆಯಲ್ಲ, ಕ್ರಾಸಿಂಗ್ ಎವ್ರಿ ಟೈಮ್ ಕೂಡ ರೈಲ್ವೆ ರೈಲ್ವೆ ಬಂದಾಗ ಅಥವಾ ಕ್ರಾಸಿಂಗ್ ಆದಾಗ ನಮ್ಮ ಹೋಮ್ಗಾರ್ಡ್ ಇರ್ತಾರೆ, ನಾವು ನಮ್ಮ ಪೊಲೀಸರು ಕೂಡ ಇರ್ತಾರ. ಅದು ಒಂದು ಸೈರನ್ ಆಗತ್ತೆ, ಗೇಟ್ ಹಾಕೋ ಸೈರನ್ ಟೈಮಲ್ಲಿ ನಮ್ಮ ಪೊಲೀಸರು ಹೋಗಿ ನಿಂತ್ಕೊಂಡು ಆ ಟ್ರಾಫಿಕ್ ಕ್ಲಿಯರ್ ಮಾಡುವಂತ ಕೆಲಸ ಕೂಡ ಮಾಡ್ತಾರೆ. ಸೊ ನೀವು ನೀಟಾಗಿ ಯಾವುದೇ ಸ್ಪೀಡ್ ಅವಕಾಶ ಕೊಡದೆ ಚೆಂದಾಗಿ ನಿಮ್ಮ ಲೈಸೆನ್ಸ್ ನೀವು ಇಟ್ಕೊಂಡು ನಿಮ್ಮ ಎಲ್ಲ ಡಾಕ್ಯುಮೆಂಟ್ ಫುಲ್ ಫಿಲ್ ಆಗಿ ಇಟ್ಕೊಂಡು ಎಲ್ಲ ಚೆಕ್ ಮಾಡ್ರಿ. ಸೊ ಎಲ್ಲರೂ ಕೂಡ ನೀಟಾಗಿ ಇನ್ಫಾರ್ಮ್ ಮಾಡ್ಕೊಂಡು ನೀವೆಲ್ಲ ಆಟೋ ನೀವು ಓಡಿಸಿದ್ದೆ ಆದ್ರೆ ನಮ್ಮ ಬೊಮ್ಮನಹಳ್ಳಿ ಊರಿಗೆ ಒಂದು ನೀವು ಗೌರವ ಕೊಟ್ಟಂಗಾಗತ್ತ. ಎಲ್ಲ ಇಲ್ಲ ಆಟೋಗಳು ಅಷ್ಟು ಚಂದ ಪಾರ್ಕಿಂಗ್ ಮಾಡ್ತಾರ, ಅಷ್ಟೆಲ್ಲ ನೀಟಾಗಿ ಡ್ರೆಸ್ಸಿಂಗ್ ಮಾಡ್ತಾರ ಅಂದ್ರೆ ಇಲ್ಲಿ ಜನ ಹೆಂಗಿರ್ಬೋದು, ಇಲಾಖೆ ಹೆಂಗಿರ್ಬೋದು ಅಂತ ಹೇಳಿ ನಮ್ ನಮ್ದು ನಿಮ್ಮೆಲ್ಲರೂ ಕೂಡ ಒಳ್ಳೆ ಅಪ್ರಿಸಿಯೇಷನ್ ಕೊಡುವಂತ ಬೇರೆ ಜನ ಕೂಡ ನಮ್ಮೆಲ್ಲ ಮಾಡ್ತಾರ ಅಂತ ಅನ್ಕೊಂಡು ನೀವೆಲ್ಲ ನಮ್ಮನ್ನು ಸಾಥ್ ಕೊಡ್ತೀರ ಅಂತ ಹೇಳಿ ಭಾವನೆ ಇಟ್ಕೊಂಡು ಈ ಒಂದು ಸಭೆಯನ್ನು ನಿಮ್ಗೆ ಕರೆದಿದ್ದೀವಿ.
ಎಲ್ಲರೂ ಈ ಗೂಡ್ಸ್ ಗಾಡಿ ಇರಿದ್ರೆ ಅಥವಾ ಆಟೋ ಇದರಲ್ಲಿದ್ರೆ ಇಬ್ಬರದಲ್ಲ? ಸರಿ. ಎಷ್ಟೋ ಆಟೋಗಳಲ್ಲಿ ನೋಡ್ತಾ ಇದ್ದೀನಿ, ಗೂಡ್ಸ್ ವೆಹಿಕಲಲ್ಲಿ ಮಕ್ಕಳನ್ನ, ಶಾಲಾ ಮಕ್ಕಳನ್ನ ಸ್ಕೂಲಿಗೆ ಅಥವಾ ಕಾಲೇಜಿಗೆ ಕರ್ಕೊಂಬರೋ ಪ್ರಯತ್ನ ನಡೀತಾ ಇದೆ ಗೂಡ್ಸ್ ವೆಹಿಕಲಲ್ಲಿ. ಯಾವುದೇ ಕಾರಣಕ್ಕೂ ದಯವಿಟ್ಟು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಯಾರೊಬ್ಬರು ಕೂಡ ಗೂಡ್ಸ್ ವೆಹಿಕಲಲ್ಲಿ ಮಕ್ಕಳನ್ನ ಅಥವಾ ಪ್ರಯಾಣಿಕರನ್ನ ಯಾವುದೇ ಕಾರಣಕ್ಕೂ ಕರ್ಕೊಂಬರ್ತಕ್ಕದ್ದಲ್ಲ. ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ ಇದು. ಏನಾದರೂ ವೈಲೇಷನ್ ಆಯ್ತಂದ್ರೆ ಭಾಳ ಸಮಸ್ಯೆ ಆಗ್ತದೆ. ಅದಕ್ಕೋಸ್ಕರ ಆಟೋಗಳಿದಾವೆ, ಪ್ಯಾಸೆಂಜರ್ ಆಟೋಗಳಿರ್ತಾವೆ, ಅದನ್ನ ಕರ್ಕೊಂಬರ್ತಾರೆ, ಅದು ಏನೈತೆ ರೂಲ್ಸ್ ಅದು ಫಾಲೋ ಮಾಡ್ತಾರೆ. ಅದರ್ವೈಸ್ ಗೂಡ್ಸ್ ವೆಹಿಕಲಲ್ಲಿ ಯಾವುದೇ ಕಾರಣಕ್ಕೂ ನೀವು ಮಕ್ಕಳನ್ನ, ಶಾಲಾ ಮಕ್ಕಳನ್ನ ಆಯ್ತು ಅಥವಾ ಯಾರು ಪ್ರಯಾಣಿಕರನ್ನ ಆಯ್ತು ಕರ್ಕೊಂಬರ್ಬೇಡ್ರಿ. ಯಾಕಂದ್ರೆ ಸಮಸ್ಯೆಗಳು ಹೆಂಗೆ ಆಗ್ತಾವ ಅಂತಂದ್ರೆ ಇನ್ಶೂರೆನ್ಸ್ ಇರಲ್ಲ ಯಾವುದು ನಿಮ್ಮ ಆಟೋಗಳಿಗೆ, ಗೂಡ್ಸ್ ವೆಹಿಕಲ್ಗೆ. ಏನಾದ್ರು ಹೆಚ್ಚು ಕಡಿಮೆ ಘಟನೆಗಳು ಸಂಭವಿಸ್ತಂದ್ರ ಭಾಳ ಸಮಸ್ಯೆ ಅನುಭವಿಸ್ಬೇಕಾಗ್ತೈತಿ. ಯಾರು ಆಟೋ ಓನ್ ಏನು ಗೂಡ್ಸ್ ವೆಹಿಕಲ್ ಓನರ್ ಕೂಡ ಭಾಳ ಸಮಸ್ಯೆ ಅನುಭವಿಸ್ಬೇಕಾಗ್ತೈತೆ. ಅದಕ್ಕೋಸ್ಕರವಾಗಿ ಯಾವುದೇ ಕಾರಣಕ್ಕೂ ಗೂಡ್ಸ್ ವೆಹಿಕಲಲ್ಲಿ ಪ್ರಯಾಣಿಕರನ್ನ ಸಾಗಿಸುವಂತಿಲ್ಲ ಒಂದನೇದು. ಮತ್ತು ಇನ್ನೊಂದು, ಸಾಮಾನ್ಯವಾಗಿ ಭಾಳ ಜನ ನೋಡ್ತೀವಿ ಹಗರಿಬೊಮ್ಮನಹಳ್ಳಿಲಿ, ಭಾಳ ಜನ ನೀವು ಯಾರು ಗಾಡಿ ಇನ್ಶೂರೆನ್ಸ್ ಮಾಡಿಸಿರಲ್ಲ, ಟಾಟಾ ಎ ಸಿ ಆಗಿರ್ಬೋದು ಅಥವಾ ಗೂಡ್ಸ್ ಯಾವುದೇ ಆಗಿರ್ಬೋದು, ಇನ್ಶೂರೆನ್ಸ್ ಏನಕ್ಕೆ ಮಾಡಿಸ್ಬೇಕಪ್ಪ ಅಂತ ಕೇಳ್ಬೋದು ನೀವೆಲ್ಲ. ಏನು ವರ್ಷಕ್ಕೊಂದು ಗೂಡ್ಸ್ ವೆಹಿಕಲ್ಗೆ ಆದ್ರೆ ಒಂದು ಎಷ್ಟು ಟಾಟಾ ಎ ಸಿಗಾದ್ರೆ ಎಷ್ಟು ಇರ್ಬೋದಪ್ಪ, ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಇರ್ಬೋದಾ ವರ್ಷಕ್ಕೆ?
ಇಪ್ಪತ್ತೊಂದು ಸಾವಿರ.
ಇಪ್ಪತ್ತೊಂದು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಇರ್ತೈತಿ. ಅದರಿಂದ ಏನು ಯೂಸ್ ಸರ್ ಅಂತ ಕೇಳ್ಬೋದು ನೀವು. ನಾವು ನೀವು ಮುನ್ನೂರ ಅರವತ್ತೈದು ದಿನ ಆದ್ರಾಗ ಒಂದು ಮುನ್ನೂರು ದಿನ ಆದರೂ ಗಾಡಿ ಚಲ ಚಲ ಚಾಲನೆ ಮಾಡ್ತಿರ್ತೀರಿ, ಸರಿನಾ? ನಮ್ಮದೇ ತಪ್ಪಿರ್ತಂತಲ್ಲ, ಎದರಿಂದ ತಪ್ಪಿರ್ಬೋದು ಅಥವಾ ಎದುರಿನವನು ಬಂದು ನಮ್ಗೆ ಗಾಡಿ ಗಾಡಿ ಓಡಿಸುವಾಗ ಆಕ್ಸಿಡೆಂಟ್ ಅಂತ ಆಗ್ತದೆ. ಆಕ್ಸಿಡೆಂಟ್ ಏನು ನಮ್ಗೇನು ಹೇಳಿ ಕೇಳಿ ಆಗ್ತಾವ ನಾವು, ಹೌದಲ್ಲ? ಅದು ಯಾವ ಟೈಮಲ್ಲಿ ಏನು ನಮ್ಮ ಟೈಮ್ ಸುಮಾರು ಇತ್ತು ಅಥವಾ ಒಬ್ಬ ಯಾರಿನ ಎದುರಿಗೆ ಬರೋ ಟೈಮ್ ಸುಮಾರು ಇತ್ತು ಗೊತ್ತಲ್ಲ. ಅದು ನಾವು ಹೋಗಿ ಏನೋ ಒಂದು ಗಾಡಿಗೆ ಹಿಟ್ಟು ಮಾಡಲಿ ಅಥವಾ ನಮ್ಮ ನಮ್ಮ ಗಾಡಿಗೆ ಇನ್ನೊಬ್ರು ಬಂದು ಹಿಟ್ಟು ಮಾಡಲಿ, ಏನಾದರೂ ಪ್ರಾಣಗಳು ಪ್ರಾಣಾಪಾಯ ಏನಾದ್ರು ಸಂಭವಿಸ್ತಂದ್ರ ಅಥವಾ ಕೈಕಾಲು ಇನ್ನೊಂದು ಏನಾದ್ರು ಫ್ರ್ಯಾಕ್ಚರ್ ಆಯ್ತಂತಂದ್ರ, ಇನ್ಶೂರೆನ್ಸ್ ಇತ್ತಂದ್ರ, ನಿಮ್ದು ಇನ್ಶೂರೆನ್ಸ್ ಇತ್ತಂದ್ರ ಅದು ಸಂಬಂಧಪಟ್ಟ ಇನ್ಶೂರೆನ್ಸ್ ಕಂಪ್ನಿ ಬರ್ಸುತ್ತ ಯಾರಿಗೆ, ಆ ಇಂಜೂರ್ ಆದ ಪರ್ಸನ್ಗೆ ಅಥವಾ ಡೆತ್ ಆದ ಪರ್ಸನ್ಗೆ. ಒಂದೇಳೆ ಇನ್ಶೂರೆನ್ಸ್ ಇರಲಿಲ್ಲಪ್ಪ ಅಂತಂದ್ರೆ ಏನಾಗ್ತತಿ, ಅದನ್ನ ಗಾಡಿ ಓನರ್ ಯಾರದಾರ, ಗಾಡಿ ಯಾರ ಹೆಸರು ಮೇಲೆ ಇರ್ತೈತಿ ಅವ್ರು ಪಾವತಿ ಮಾಡ್ಬೇಕಾಗ್ತೈತಿ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಇಪ್ಪತ್ತೊಂದು ಸಾವಿರ ರೂಪಾಯಿಗೆ ಏನಾದ್ರು ಶಾಣೆತನ ಮಾಡಕ್ ಹೋಗಿ ನೀವು ಗಾಡಿ ಅದನ್ನ ಇಪ್ಪತ್ತೊಂದು ಸಾವಿರ ರೂಪಾಯಿ ಉಳಿಸ್ಬೇಕಂತೇಳಿ ಏನಾದ್ರು ಪ್ರಯತ್ನ ಮಾಡಿತಂತಂದ್ರ ಭಾಳ ಸಫರ್ ಆಗ್ತೀರಿ. ಎಷ್ಟೋ ಲಕ್ಷ ಎಷ್ಟೋ ಕೋಟಿ ಕಟ್ಟಿದ ಉದಾಹರಣೆಗಳು ಕೂಡ ಇದಾವೆ. ಯಾಕಂದ್ರೆ ಅವನು ಎದುರಿಗಿರೋ ಪರ್ಸನ್ ಗೌರ್ಮೆಂಟ್ ಎಂಪ್ಲಾಯಿ ಅಥವಾ ಇನ್ನೊಂದು ಮತ್ತೊಂದು ಆಗಿತ್ತಂದ್ರೆ ಅವ್ನು ಇಷ್ಟು ದುಡಿತಿದ್ದ, ಎಲ್ಲ ಕ್ಯಾಲ್ಕುಲೇಟ್ ಭಾಳ ನಡೀತಾವು ಕೋರ್ಟಲ್ಲಿ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ರಿ. ಇಪ್ಪತ್ತು ಇಪ್ಪತ್ತೊಂದು ಸಾವಿರ ರೂಪಾಯಿ ಶಾಣೆತನ ಮಾಡಿ ಯಾವುದೇ ಕಾರಣಕ್ಕೂ ನೀವು ಇನ್ಶೂರೆನ್ಸ್ ಮಾಡ್ಸಂಗೆ ಇರಬಾರ್ದು. ಮತ್ತು ಆರ್ ಸಿ ನಿಮ್ದು ಡಿ ಎಲ್ ಡಿ ಎಲ್ ಕೂಡ ಕಡ್ಡಾಯವಾಗಿರ್ಬೇಕು. ಎಷ್ಟೋ ಜನಗಳು ನೋಡ್ತೀವಿ ಡಿ ಎಲ್ ಇರಂಗಿಲ್ಲ. ಡಿ ಎಲ್ ಕಡ್ಡಾಯವಾಗಿ ಮಾಡಿಸ್ರಿ. ನಿಮ್ಮ ಗಾಡಿ ಎಮಿಷನ್ ಮತ್ತು ಆರ್ ಸಿ ಇನ್ಶೂರೆನ್ಸ್ ಇವೆಲ್ಲ ಪಕ್ಕ ಇಟ್ಕೊಳ್ರಿ. ಈಗ ನೆಕ್ಸ್ಟ್ ಇದರಿಂದ ನಾಳೆಯಿಂದ ಮತ್ತು ಅದನ್ನು ಕೂಡ ಸ್ಟಾರ್ಟ್ ಮಾಡ್ತೀನಿ. ಏನು ನಿಮ್ದು ಯಾರು ಡಿ ಎಲ್ ಅದಾವ, ಯಾರ್ಯಾರು ಇನ್ಶೂರೆನ್ಸ್ ಅದಾವ ಎಲ್ಲ ಚೆಕ್ ಮಾಡ್ತೀವಿ. ಸಿಕ್ಕರೆ ಮಾತ್ರ ಡೆಫಿನೆಟಾಗಿ ಫೈನ್ ಮಾಡ್ತೀವಿ, ಸರಿನಾ? ಅದೊಂದು ಅರ್ಥ ಮಾಡ್ಕೊಳ್ರಿ. ಮತ್ತು ಇದ್ರ ಸಂಬಂಧಪಟ್ಟಂಗೆ ಯಾವುದು ನಾವು ಆಲ್ರೆಡಿ ನಿಮ್ಗೆ ಕ್ಲಿಯರ್ ಕಟ್ಟಾಗಿ ಇನ್ಸ್ಟ್ರಕ್ಷನ್ ಕೂಡ ತಿಳಿಸಿದ್ದೀವಿ, ಏನು ಆಟೋಗಳನ್ನ ಎಲ್ಲಿ ನಿಲ್ಲಿಸ್ಬೇಕಂತ. ಇದು ಮೇನ್ ರೋಡ್, ಎಲ್ಲ ಹೊಸಪೇಟೆಯಿಂದ ಏನು ಹರಿಹರ ಅಥವಾ ಈ ಕಡೆ ಏನು ಹರಪನಹಳ್ಳಿ ಕಡೆ ಎಲ್ಲ ಹೋಗ್ತಾವ ಗಾಡಿಗಳು. ಎಸ್ ಎಚ್ ಇರೋದ್ರಿಂದ ಮೇನ್ ಹೈವೇ ಆಗ್ತೈತಿ, ವೆಹಿಕಲ್ ಮೂವ್ಮೆಂಟ್ ಜಾಸ್ತಿ ಇರ್ತೈತಿ. ದಯವಿಟ್ಟು ನಿಮ್ಗೆ ಆಲ್ರೆಡಿ ಹೇಳಿದೆ ನಾನು, ನಿಮ್ಗೆ ಓಲ್ಡ್ ಬಸ್ ಸ್ಟ್ಯಾಂಡ್ ಕೊಟ್ಟಿದ್ದೀನಪ್ಪ ಯಾರಿಗೆ, ಟಾಟಾ ಏಸಿ ಅವರಿಗೆ, ಗೂಡ್ಸ್ ವೆಹಿಕಲ್ ಅವರಿಗೆ ಮತ್ತು ಆಟೋದವರಿಗೆ. ಓಲ್ಡ್ ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಸಿದ್ರೆ ಯಾವ ಸಮಸ್ಯೆ ಇಲ್ಲ. ಆಲ್ರೆಡಿ ಚೀಫ್ ಆಫೀಸರ್ ಕೂಡ ನಾವು ಮಾತಾಡಿದ್ದೀವಿ. ಸಾಕಷ್ಟು ನಿಮ್ಗೆ ಒಂದು ಐದಾ ಇದು ಏಳನೇ ಸಲ ಅಪ್ಪ ಮೀಟಿಂಗ್ ನಾ ಮಾಡ್ತಾ ಇದ್ದೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಅಷ್ಟು ಮಾಡಿದ್ರೆ ಮತ್ತೆ ವಾಪಸ್ ಟಾಟಾ ಏಸಿನ ರೋಡಲ್ಲಿ ನಿಲ್ಲಿಸ್ತೀರಿ. ಈ ಉಳಿದ ಗಾಡಿ ಹೆಂಗೆ ಓಡಾಡ್ಬೇಕಪ್ಪ ನೀವು ರೋಡಲ್ಲಿ ನಿಲ್ಲಿಸಿದಂದ್ರೆ? ಹಾಂ, ಟಾಟಾ ಏಸಿ ನಾವು ಹೇಳಿದೀವಿ, ಏನಾದ್ರು ಮಾಲ್ಗಿನ ಇನ್ನೊಂದು ಮತ್ತೊಂದು ಹಾಕಿಳ್ದಿತ್ತಂದ್ರೆ ದಯವಿಟ್ಟು ನೀವು ಬೇಕಾದ್ರೆ ನಿಲ್ಲಿಸಿ ಹೇಳಿದ್ರೆ ನಂದು ಅಬ್ಜೆಕ್ಷನ್ ಇಲ್ಲ. ನೀವು ಪ್ಯಾಸೆಂಜರ್ನ ಹಾಕೊಂಡು ಹೋಗ್ಬೇಕು, ಮತ್ತೆ ಗೂಡ್ಸ್ ಮುಂಜಾನೆಯಿಂದ ಸಾಯಂಕಾಲ ತನಕ ಅಲ್ಲಿ ನಿಂದಿರ್ತೀರಿ. ಇದು ದಯವಿಟ್ಟು ತಪ್ಪು. ನಾನು ಸ ಪದೇ ಪದೇ ನಾನು ನಿಮ್ಗೆ ಹೇಳಕ್ ಆಗಂಗಿಲ್ಲ, ಕರೆಸಿ ಕರೆಸಿ. ಈ ಸಲ ಏನಾದ್ರೂ ಗಾಡಿ ನನಗೆ ಟಾಟಾ ಏಸಿಗಳು ರೋಡ್ ಮೇಲೆ ಸಿಕ್ತು ಅಂತಂದ್ರೆ ಮಾತ್ರ ಡೆಫಿನೆಟ್ ತಂದು ಕೇಸ್ ಹಾಕ್ಬಿಡ್ತೀನಿ. ಅದರಲ್ಲಿ ಎರಡು ಮೂಲಾಜಿಲ್ಲ. ನಿಮ್ಮ ನಿಮ್ಗೆ ಒಬ್ಬ ಒಬ್ರಿಗೆ ಇಬ್ಬರಿಗೆ ಒಳ್ಳೇದಾಗ್ತಂತ ಹೇಳಿ ಇಡೀ ನಾವು ಸಾರ್ವಜನಿಕರಿಗೆ ಕೆಟ್ಟದ್ದು ಮಾಡೋದು ನಮ್ದು ಉದ್ದೇಶ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಯಾಕೆ ಹೇಳ್ತಾ ಇದೀವಿ ಪೊಲೀಸ್ ಇಲಾಖೆ ಅಂತಂದ್ರೆ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ದಯವಿಟ್ಟು. ಸಾರ್ವಜನಿಕರಿಗೋಸ್ಕರ ಕೆಲಸ ಮಾಡ್ತಾ ಇದ್ವಿ, ಅದಕ್ಕೆ ಅದನ್ನ ನೀವು ಕೂಡ ಅರ್ಥ ಮಾಡ್ಕೊಳ್ಳಿ. ನಮ್ಗೆ ಸಹಕಾರ ಕೊಡ್ಬೇಕು. ನಾವು ಅಷ್ಟೇ ಎಲ್ಲ ನಾವು ಆಯ್ತಪ್ಪ ಸಾಹೇಬ್ರು ಯಾವಾಗ ಹತ್ತು ಗಂಟೆಗೆ ಬರ್ತಾರೆ, ಹನ್ನೊಂದು ಗಂಟೆಗೆ ಬರ್ತಾರೆ, ಅವಾಗ ಅಷ್ಟೇ ಎಲ್ಲ ಬೇರೆ ಕಡೆ ನಿಲ್ಲಿಸಿ ಆಮೇಲೆ ಬಂತ ಆ ಥರನೂ ನೋಡ್ತಾ ಇದೀವಿ ನಾವು. ಮತ್ತು ನಾ ಬಂದ ತಕ್ಷಣ ಗಾಡಿ ಜೀಪ್ ಬಂದ ತಕ್ಷಣ ತಗೊಂಡು ಹೋಗ್ತೀರಿ, ಮತ್ತೆ ವಾಪಸ್ ಜೀಪ್ ಇಲ್ಲಿ ಸ್ಟೇಷನ್ಗೆ ಬಂದ ತಕ್ಷಣ ಮತ್ತೆ ಒಳ್ಳೆ ಅಲ್ಲೇ ನಿಲ್ಸ ನಿಲ್ಸ ಈ ಕಂಟಿನ್ಯೂಸ್ ಹೇಳ್ತೀನಿ ಮೆನ್ ನಂತರ ಕ ಈಗ ಕಂಟಿನ್ಯೂಸ್ ಆಗ್ತಾ ಇದೀವಿ. ಏನಾದ್ರು ಗಾಡಿಗಳು ಟಾಟಾ ಏಸಿಗಳು ಅಥವಾ ನಿಮ್ಮ ಆಟೋಗಳು ಏನಾದರೂ ರೋಡ್ ಮೇಲೆ ನಿಂತಿದ್ದು ಕಾಣ್ತು ಅಥವಾ ಏನು ಸಮಸ್ಯೆ ಆಯ್ತಂದ್ರೆ ಮಾತ್ರ ಡೆಫಿನೆಟಾಗಿ ನಾನು ಬಿಡಂಗಿಲ್ಲ. ಕ್ಲಿಯರ್ ಕಟ್ ಅಲ್ಲ ಇನ್ಸ್ಟ್ರಕ್ಷನ್, ಅದನ್ನ ಅರ್ಥ ಮಾಡ್ಕೊಳ್ರಿ ನೀವೆಲ್ಲ.